ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಧನತ್ರಯೋದಶಿ ದಿನ ಮಾಡುವಂಥ ಧನಲಕ್ಷ್ಮೀ ಪೂಜೆಯನ್ನು ತಿಳಿಸ್ಕೊಡ್ತೀನಿ ಅಂತ. ಈಗಾಗಲೇ ಬಹಳಷ್ಟು ಜನರಿಗೆ ಒಳ್ಳೆಯ ಫಲಗಳು ಸಿಕ್ಕದ ಅಂಥೇಳಿ ಕಮೆಂಟ್ಸನ್ನು ನೋಡಿರ್ಬೋದು ನೀನು. ಬೇಕಾದಷ್ಟು ಜನರು ಒಳ್ಳೆಯದಾಗ್ಯದ ಅಂತ ಕೂಡ ಹೇಳಿರಿ. ಈಗಲೂ ಕೂಡ ಪ್ರತಿ ವರ್ಷ ಹೇಳ್ತಾ ಬಂದೀನಿ. ಇವತ್ತು ಕೂಡ ನನಗೆ ಈ ಧನಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಈಗಾಗಲೇ ಸಮಯವನ್ನು ಹೇಳ್ಕೊಟ್ಟೇನಿ. ಯಾವ ನಾಳೆ ಸಾಯಂಕಾಲ ಸಮಯದಲ್ಲಿ ಈ ಪೂಜೆಯನ್ನು ಮಾಡಬೇಕಾಗ್ತದೆ. ಏನೇನು ಸಾಮಗ್ರಿಗಳು ಬೇಕು ಪೂರ್ಣ ವಿವರವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಂತ. ಪೂಜೆ ಬಹಳಷ್ಟು ಫಲಪ್ರದವಾದದ್ದು. ನಮ್ಮ ಆರ್ಥಿಕ ತೊಂದರೆಗಳೆಲ್ಲವೂ ಇಂತಹ ಒಂದು ಪೂಜೆಗಳು ವರ್ಷಕ್ಕೊಂದು ಸಲ, ಕೆಲವು ಸಲ ಮಾತ್ರ ನಮ್ಮ ಜೀವನದಲ್ಲಿ ಇಂತಹ ಯೋಗಗಳು ಕೂಡಿ ಬರ್ತದೆ ಅಂತ ಹೇಳ್ತೇವೆ. ಅದಕ್ಕಾಗಿ ಪ್ರತಿ ವರ್ಷ ಕೇವಲ ಧನತ್ರಯೋದಶಿ, ಕುಬೇರ ಲಕ್ಷ್ಮೀ ಪೂಜೆ ಮತ್ತು ಶ್ರಾವಣ ಮಾಸದಲ್ಲಿ ಮಾಡುವಂಥ ವರಮಹಾಲಕ್ಷ್ಮಿಯು ಅತ್ಯಂತ ಫಲವನ್ನು ತಂದುಕೊಡುವಂಥದ್ದು ಅಂಥೇಳಿ ಈಗ ಈ ಪೂಜೆಯನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ಹೇಳೋಕ್ಕಿಂತ ಮುಂಚೆ ಬಹಳಷ್ಟು ಜನರನ್ನು ಕೇಳೋದು ಒಂದೇ, ಯಾವಾಗ ಈ ಒಂದು ವಿಸರ್ಜನೆಯನ್ನು ಮಾಡಬೇಕು, ಪೂಜಾ ವಿಸರ್ಜನೆ ಸಮಯ ಹೇಳ್ರಿ ಅಂತ ಹೇಳ್ತೀರಿ. ಈ ಪೂಜೆಯನ್ನು ನಾಳೆ ಸಾಯಂಕಾಲ ಪೂಜಾ ವಿಸರ್ಜನೆಯನ್ನು ಮಾಡಬೇಕು. ಸೂರ್ಯ ಅಸ್ತ ಆದ ನಂತರ ಪೂಜೆಯನ್ನು ವಿಸರ್ಜನೆ ಮಾಡಬೇಕು. ನಾಳೆನೂ ಕೂಡ ನಮಗೆ ಈ ತ್ರಯೋದಶಿ ತಿಥಿ ಅದ. ಕೆಲವರು ಬೆಳಿಗ್ಗೆ ಮಾಡಬಹುದಾ ಅಂತ ಕೇಳ್ತೀರಿ, ಆದರೆ ನಾಳೆನೂ ಕೂಡ ನಮಗೆ ತ್ರಯೋದಶಿ ತಿಥಿ ಇರೋದ್ರಿಂದ ಸಾಯಂಕಾಲ ಸಮಯದಲ್ಲಿ ನಾಳೆ ಪೂಜೆಯನ್ನು ಮಧ್ಯಾಹ್ನ ಸಮಯದಲ್ಲಿ ವಿಸರ್ಜನೆ ಮಾಡಬಾರ್ದು. ಸಾಯಂಕಾಲ ಸಮಯದಲ್ಲಿ ಪೂಜಾ ವಿಸರ್ಜನೆಯನ್ನು ಮಾಡಬೇಕು. ಈಗಾಗಲೇ ವರಮಹಾಲಕ್ಷ್ಮಿ ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟೇನಿ. ಅದೇ ರೀತಿಯಾಗಿ ಈ ಪೂಜಾ ವಿಸರ್ಜನೆಯನ್ನು ಮಾಡಬೇಕು. ಇನ್ನು ಈ ಪೂಜೆಗೆ ವಿಶೇಷವಾಗಿ ನಾಣ್ಯಗಳು ಬೇಕು ನಮಗೆ. ಒಂದು ಬೊಕ್ಸೆ ಆದರೂ ನಾಣ್ಯಗಳು ಬೇಕೇ ಬೇಕು. ಅಂದರೆ ಹೋದ ವರ್ಷ ಮಾಡಿದ್ದು ಅದನ್ನೇ ಇಟ್ಟು ಮಾಡ್ಬೋದಾ ಅಂತ ಕೇಳ್ತೀರಿ. ಆ ರೀತಿ ಮಾಡ್ಲಿಕ್ಕೆ ಬರೋಂಗಿಲ್ಲ, ಅನಿವಾರ್ಯ ಇದ್ದರೆ. ಯಾಕಂದರೆ ನಮಗೆ ಅಷ್ಟೊಂದು ಫಲಗಳು ಸಿಗುವುದಿಲ್ಲ ಅಂತ ಹೇಳ್ತೀವಿ. ಇಲ್ಲಪ್ಪ ನಮ್ಮ ಕಡೆ ಸಿಗೋದಿಕ್ಕೆ ಸಾಧ್ಯನೇ ಇಲ್ಲ ಅಂದರೆ ಆ ನಾಣ್ಯಗಳನ್ನೇ ನೀವು ತೊಳೆದು ಮಾಡಬಹುದು. ಬರ್ರಿ, ಪೂಜೆಯನ್ನು ಯಾವ ರೀತಿ ಮಾಡಬೇಕು ಹೇಳ್ಕೊಡ್ತೀನಿ.
ಮೊದಲು ಈ ರೀತಿಯಾಗಿ ಒಂದು ದೇವರ ಕಟ್ಟೆಯ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ತೋರಿಸ್ಕೊಟ್ಟಿನಿ ಈ ರಂಗೋಲಿ ಸಹಸ್ರದಳ ಪದ್ಮ ಅಂಥೇಳಿ. ಅದು ಬರಲಿಲ್ಲ ಅಂದರೆ ನಿಮ್ಗೆ ಯಾವ್ದು ಬರುತ್ತೋ ಅದು ಸಣ್ಣ ರಂಗೋಲಿ ಆದರೂ ಹಾಕಿಟ್ಕೊಳ್ಬೇಕು. ಇನ್ನು ಒಂದು ಚಿಕ್ಕ ಮಣೆಯನ್ನು ಹಾಕಿ ಅಲ್ಲಿ ಲಕ್ಷ್ಮೀ ದೇವಿಯನ್ನು ಫೋಟೋನ ಇಟ್ಕೊಳ್ಬೇಕು. ಕುಳಿತಿರುವಂಥ ಲಕ್ಷ್ಮೀ ದೇವಿ ಇರಬೇಕು. ಬಲಗೈಯಲ್ಲಿ ಅಭಯಹಸ್ತ ಇದ್ದು ಆ ಅಭಯಹಸ್ತದಿಂದ ಧನವನ್ನು ಕೊಡ್ತಿರುವಂಥ ಫೋಟೋ ಇಟ್ಕೊಳ್ಬೇಕು. ನಂತರ ಈ ರೀತಿಯಾಗಿ ರಂಗೋಲಿ ನೋಡ್ರಿ, ಒಂದು ಒಳಗೆ ಬರುತ್ತಿರುವಂಥ ಲಕ್ಷ್ಮೀ ದೇವಿ ಪಾದವನ್ನು ಕೂಡ ಹಾಕ್ಕೊಳ್ಬೇಕು ಮತ್ತು ಗೋಪದ್ಮ ಪಾದವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹಾಕ್ಕೊಂಡು ನಾಲ್ಕು ದೀಪವನ್ನು ಹಚ್ಚಿಟ್ಕೊಳ್ಬೇಕು. ನಾಲ್ಕು ಇಲ್ಲ ಎಂಟು ಹಚ್ಕೋಬಹುದು, ಇಲ್ಲ ಅಂದರೆ ಹದಿನಾರು ದೀಪಗಳನ್ನು ಹಚ್ಕೊಳ್ಬೇಕು. ನಾನು ನಿಮಗೆ ತೋರಿಸ್ಲಿಕ್ಕೆ ನಾಲ್ಕೇ ದೀಪ ಹಚ್ಚೇನಿ.
ಈಗ ಒಂದು ಸಾಣೆ ಕಲ್ಲನ್ನು ತಗೋಬೇಕು ಅಥವಾ ಒಂದು ತಟ್ಟೆ, ನಿಮ್ಗೆ ಏನು ಅನುಕೂಲದ ಅದು, ಒಂದು ಸಾಣೆ ಕಲ್ಲು ಅಥವಾ ತಟ್ಟೆ, ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ ಸ್ವಸ್ತಿಕ ಬರಿಬೇಕು. ಇನ್ನು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಟ್ಕೊಳ್ಬೇಕು. ಅದಕ್ಕೆ ಶ್ರೀಂ ಅಂತ ಬರೆದಿರಬೇಕು. ಆ ಅಕ್ಕಿಯಲ್ಲಿ ಶ್ರೀಂ ಅಂತ ಬರೆದಿರುವಂಥ ಕುಂಕುಮದಿಂದ ಬರೆದು ಇಟ್ಕೊಂಡಿರಬೇಕು. ಇನ್ನು ಒಂದು ಕಲಶವನ್ನು ತಗೊಳ್ಬೇಕು. ಆ ಕಲಶಕ್ಕೆ ಸ್ವಸ್ತಿಕವನ್ನು ಬರಿಬೇಕು. ಕುಂಕುಮದಿಂದ ಬರೆದು ಈ ರೀತಿ ಬೊಗಸೆಯಿಂದ ಅದರಲ್ಲಿ ಧನವನ್ನು ತುಂಬಬೇಕು. ಬೊಗಸೆಯಿಂದಲೇ ಧನವನ್ನು ತುಂಬಬೇಕು. ಐದು ಸಲ ಬೊಗಸೆಯಲ್ಲಿ ಹಾಕಿದ ಮೇಲೆ ಅದು ತುಂಬಬೇಕು. ಇದರಲ್ಲಿ ಧನವನ್ನು ತುಂಬಬೇಕಾದ್ರೆ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಏ ಹೇಹಿ ಸರ್ವ ಸೌಭಾಗ್ಯಮ್ಮೆ ದೇಹಿ ಅಂತೇಳಿ ಈ ರೀತಿ ಹೇಳಿ ಆ ಬೊಗಸೆಯಿಂದ ಆ ಪೂರ್ಣ ಕಲಶವನ್ನು ತುಂಬಬೇಕು. ಈ ರೀತಿಯಾಗಿ ತುಂಬಿದ ಮೇಲೆ ನಂತರ ಅದರಲ್ಲಿ ಅಕ್ಷ ಈ ಕಲಶದಲ್ಲಿ ಲಕ್ಷ್ಮೀ ದೇವಿಯ ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಲಕ್ಷ್ಮೀ ದೇವಿಗೆ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲ ದೂರ ಮಾಡು ಅಂತ ಬೇಡ್ಕೊಂಡು ಹರಿದ್ರಾಂ ಸಮರ್ಪಯಾಮಿ ಕುಂಕುಮಂ ಸಮರ್ಪಯಾಮಿ ಅಂಥೇಳಿ ಅರಿಶಿನ ಕುಂಕುಮ ಉಂಗುರು ಬೆರಳಿನಿಂದ ಹಾಕಬೇಕು. ಅಕ್ಷತೆಯನ್ನು ಮೂರು ಬೆರಳಲ್ಲಿ ಬರುವಂತೆ ಅಕ್ಷತೆಯನ್ನು ತಗೊಂಡು ಆ ಮೂರು ಬೆರಳಲ್ಲಿ ಅಕ್ಷತೆಯನ್ನು ಕೂಡ ಹಾಕಬೇಕು. ಒಂದು ಅಡಿಕೆ ಬೆಟ್ಟವನ್ನು ಸಹ ಇಟ್ಕೊಳ್ಬೇಕು. ಅಂದರೆ ದೇವಿಗೆ ಅಕ್ಷತೆ ಎಲ್ಲ ಜೊತೆ ಒಂದು ಅಡಿಕೆ ಬೆಟ್ಟವನ್ನು ಇಟ್ಟು ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡುವಂತ ಬೇಡ್ಕೊಂಡು ಈಗ ಕಾಲುಂಗ್ರ ಪಿಲ್ಲೆ ಸಹ ಹಾಕಬೇಕು. ಆಮೇಲೆ ಆ ಕಲಶಕ್ಕೆ ನಾವು ಮಾಂಗಲ್ಯವನ್ನು ಕೂಡ ಹಾಕಬೇಕಾಗ್ತದೆ. ಲಕ್ಷ್ಮೀ ದೇವಿಯ ಸಾನ್ನಿಧ್ಯದಲ್ಲಿ ಯಾವಾಗಲೂ ನಾರಾಯಣ ಕೂಡ ನಾರಾಯಣ ದೇವರು ಕೂಡ ಇರ್ತಾರೆ. ಅದಕ್ಕಾಗಿ ಕಾಲುಂಗ್ರ ಪಿಲ್ಲೆ ಮಂಗಳಸೂತ್ರ ಎಲ್ಲವನ್ನ ಧಾರಣ ಮಾಡಿಸ್ಬೇಕು. ಈಗ ಲಕ್ಷ್ಮೀ ದೇವಿಯ ಸ್ಥಾಪನೆಯನ್ನು ಮಾಡೋಣ. ಈ ರೀತಿಯಾಗಿ ಇಟ್ಟು ಅದ್ರ ಮಧ್ಯ ಈ ರೀತಿಯಾಗಿ ಕಲಶವನ್ನು ಇಟ್ಟಿನ ಮೇಲೆ ಜೊತೆಗೆ ಬಳೆಯನ್ನು ಸಹ, ಬಿಚ್ಚೋಲೆ ಬಳೆಯನ್ನು ಸಹ ಅದರಲ್ಲಿ ಇಡಬೇಕು. ನೀಟಾಗಿ ಜೋಡಿಸಿ ಇಟ್ಟು ಅದ್ರ ಮೇಲೆ ನಾವು ಶ್ರೀಮ್ ಅಂತ ಬರೆದಿದ್ದು ಒಂದು ತಟ್ಟೆ ಐತಲ್ಲ, ಆ ತಟ್ಟೆಯನ್ನು ಸಹ ನಾವು ಈ ರೀತಿಯಾಗಿ ಜೋಡಿಸಿ ಇಡಬೇಕು. ನಂತರ ಈ ರೀತಿ ಮಾಂಗಲ್ಯವನ್ನು ಧಾರಣ ಮಾಡಿಸ್ಬೇಕು ಆ ಕಲಶಕ್ಕೆ. ಈಗ ಆ ಒಂದು ಕ ಕಲಶದ ಮೇಲೆ ಲಕ್ಷ್ಮೀ ದೇವಿಯ ಮೂರ್ತಿಯನ್ನು ಇಟ್ಕೊಳ್ಬೇಕು. ಅದರ ಜೊತೆ ಒಂದು ಇನ್ನೊಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಅಕ್ಷತೆಯನ್ನು, ಕೆಂಪಕ್ಷತೆಯನ್ನು ಹಾಕ್ಕೊಂಡು ಗಣಪತಿ ಪೂಜೆಗೆ ಗಣಪತಿಯನ್ನು ಕೂಡ ನಾವು ಸ್ಥಾಪನೆ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಎಲ್ಲವನ್ನು ಜೋಡಿಸಿಟ್ಕೊಳ್ಬೇಕು. ಯಾರೂ ದಯವಿಟ್ಟು ಲಕ್ಷ್ಮೀ ಮೂರ್ತಿ ನಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿ ಕಮೆಂಟ್ಸನ್ನು ಹಾಕಬೇಡ್ರಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಮೂರ್ತಿ ಇಲ್ಲ ಅಂದರೆ ಒಂದು ಲಕ್ಷ್ಮೀ ಮೂರ್ತಿಯನ್ನು ತೊಗೊಂಡು ಬರ್ರಿ. ಈಗ ಕುಲದೇವರಿಗೆ ಗಣಪತಿ ಸ್ಮರಣೆಯನ್ನು ಮಾಡಿ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಳ್ಬೇಕು, ಒಂದು ಹೂವನ್ನು ಇಟ್ಕೊಳ್ಬೇಕು, ತಾಂಬೂಲ ಅಂದರೆ ಅಡಿಕೆ ಬೆಟ್ಟ ದಕ್ಷಿಣೆಯನ್ನು ಇಟ್ಕೊಂಡು ಸಂಕಲ್ಪವನ್ನು ಹೇಳ್ತೀನಿ, ಕೇಳಿ ಅಕ್ಷತೆ ನೀರನ್ನು ಬಿಡಬೇಕು. ವಿಶೇಷವಾಗಿರುವ ಈ ಸಂಕಲ್ಪವನ್ನು ತಪ್ಪಬಾರ್ದು, ಅದಕ್ಕಾಗಿ ನಾ ಹೇಳಿದ್ದನ್ನು ಕೇಳಿ ಸರಿಯಾಗಿ ಕೇಳ್ಕೊಳ್ರಿ. ನಂತರ ಅಕ್ಷತೆ ನೀರನ್ನು ಬಿಡಬೇಕು.
ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ರೀಹರೇಃ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತಖಂಡೆ ಭಾರತವರ್ಷೆ ಮಹಾಮೇರೋ ದಕ್ಷಿಣಪಾರ್ಶ್ವೇ ಗೋದಾವರ್ಯಾಃ ದಕ್ಷಿಣತೀರೆ ರಾಮಕ್ಷೇತ್ರೆ ಸಹ್ಯಪರ್ವತೆ ಶಾಲಿವಾಹನಕಾಬ್ದೆ ಅಸ್ಮಿನ್ ವರ್ತಮಾನ ಕಾಲ ವ್ಯವಹಾರಿಕೆ ಚಂದ್ರಮಾನೇನ ಶುಭತಿಥೌ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಯಾವಜ್ಜೀವಂಚ ಸೌಮಾಂಗಲ್ಯ ಪ್ರಾಪ್ತ್ಯರ್ಥಂ ಮನೋ ಅಭಿಷ್ಟಕಾಮನಾ ಸಿದ್ಧ್ಯರ್ಥಂ ಜ್ಞಾನವೈರಾಗ್ಯ ಪ್ರಾಪ್ತ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಧನತ್ರಯೋದಶಿ ನಿಮಿತ್ತ ಧನಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಪ್ರದೋಷಕಾಲೇ ಶ್ರೀ ಮಹಾಲಕ್ಷ್ಮೀ ದೇವತಾ ಪೂಜನಂ ಷೋಡಶೋಪಚಾರ ಪೂಜನಂಚ ಕರಿಷ್ಯೆ. ಕಲಶ ದೀಪಪೂಜನಂಚ ಕರಿಷ್ಯೆ. ತಥಾ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ದೇವತಾ ಪೂಜನಂಚ ಕರಿಷ್ಯೆ ಅಂಥೇಳಿ ನೀರು ಹಾಕ್ಕೊಂಡು ಆ ಅಕ್ಷತೆಯನ್ನು ಬಿಡಬೇಕು. ಈಗ ಗಣಪತಿ ಪೂಜೆ ಇರ್ತದೆ. ಗಣಪತಿ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾದಿ ಗಣಪತಿ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಹ್ವಾನದಿಂದ ಹಿಡಿದು ನೈವೇದ್ಯ ಅಕ್ಷತೆಯವರೆಗೂ ಪೂರ್ಣ ಪೂಜೆಯನ್ನು ಮಾಡಬೇಕು. ಗಣಪತಿಗೆ ಗೆಜ್ಜೆ ವಸ್ತ್ರವನ್ನು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರನ ಏರಿಸಿ ಪೂಜೆ ಮಾಡಬೇಕು. ಈ ರೀತಿಯಾಗಿ ಕೆಂಪು ಹೂವನ್ನು ಏರಿಸಿ ಅವನ ಪ್ರೀತ್ಯರ್ಥವಾಗಿ ಪೂರ್ಣ ಪೂಜೆಯನ್ನು ಮಾಡ್ಕೊಳ್ಬೇಕು, ನೈವೇದ್ಯವನ್ನು ಮಾಡಬೇಕು. ಸಿದ್ಧಿ ಬುದ್ಧಿ ಸಹಿತ ಅಂತ ಹೇಳಿರ್ತೀವಿ. ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನ ಏರಿಸಿ ನೀಟಾಗಿ ಪೂಜೆಯನ್ನು ಮಾಡಿರಿ. ಗಣಪತಿ ಆಶೀರ್ವಾದ ತಗೊಳ್ಬೇಕು. ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯ ಸರ್ವದಾ ಅಂಥೇಳಿ. ನಂತರ ಈಗ ಪೂಜೆಗೆ ಇಟ್ ಇಟ್ಕೊಂಡಿರುವಂತಹ ಕಲಶವನ್ನು ಪೂಜೆಯನ್ನು ಮಾಡ್ಕೊಳ್ಬೇಕು. ಕಲಶ ಪೂಜೆ ಆದಮೇಲೆ ಪೀಠ ಪೂಜೆ ಅಂತ ಹೇಳ್ತೇವೆ. ಮಹಾಲಕ್ಷ್ಮಿ ಸ್ಥಾಪನೆಯನ್ನು ಮಾಡಿರುವಂತಹ ಪೀಠಕ್ಕೆ ನಮಸ್ಕಾರ ಮಾಡಿ ಮಹಾಲಕ್ಷ್ಮಿ ಜಗನ್ಮಾತಃ ಯಾವತ್ ಪೂಜೆ ವಸಾನಕಂ ತಾವತ್ವಂ ಪ್ರೀತಿಭಾವೇನ ಪೀಠೇಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಅಕ್ಷತೆಯನ್ನು ಹಾಕಿ ನಾ ಹಾ ಇಟ್ಟಿರುವಂತಹ ಪೀಠದಲ್ಲಿ ಬಂದು ಕೂಡು ಅಂತ ಆತ್ಮೀಯದಿಂದ ಆಕೆಯನ್ನು ಕರ್ಕೊಳ್ಬೇಕು. ಆದಮೇಲೆ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಧ್ಯಾಯಾಮಿ ತ್ವಾಂ ಮಹಾಲಕ್ಷ್ಮಿ ಕರ್ಪೂರಕ್ಷೋ ಪಾಂಡುರಾಂ ಶುಭ್ರವಸ್ತ್ರ ಪರಿಧಾನ ಮುಕ್ತಾಭರಣ ಭೂಷಿತಾಂ ಅಂಥೇಳಿ ಈ ನನ್ನ ಎಲ್ಲ ಪರಿವಾರವನ್ನು ರಕ್ಷಣೆಯನ್ನು ಮಾಡು ಅಂಥೇಳಿ ಆಕೆಯನ್ನು ಬೇಡ್ಕೊಂಡು ಈಗ ಕೈಯಲ್ಲೇ ಅಕ್ಷತೆಯನ್ನು ಇಟ್ಕೊಂಡು ಆಹ್ವಾನ ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿ ಸಮಾಗಚ್ಚ ಪದ್ಮನಾಭ ಪದಾದಿಹ ಪೂಜಾಮಿಮಾಂ ಗ್ರಹಣತ್ವಂ ತ್ವದರ್ಥಂ ದೇಹಿ ಸಂಭೃತಾಂ ಅಂಥೇಳಿ ನೀನು ನಮ್ಮನೆಯಲ್ಲಿ ವಾಸವಾಗಿರು, ಬಾ ನಮ್ಮನೆ ಪೂಜೆಗೆ ಅಂಥೇಳಿ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಆಸನಾರ್ಥೆ ಅಕ್ಷತಾಂ ಆಲಯಸ್ತೆ ಹಿ ಕಥಿತಃ ಕಮಲಂ ಕಮಲಾಲಯೇ ಕಮಲೇ ಕಮಲೆ ಹೆಸ್ಮಿನ್ ಸ್ಥಿತಿಂ ಮತ್ ಕೃಪಯಾ ಕುರು.
ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಬಂದು ಕೂಡಲಿಕ್ಕೆ ಅಕ್ಷತೆಯನ್ನು ಹಾಕಬೇಕು. ಪಾದಯೋಪಾದ್ಯಂ ಸಮರ್ಪಯ ಅಂತ ಒಂದು ಹೂವನ್ನು ಕಲಶದಲ್ಲಿ ಎದ್ದಿ ಆ ಕಲಶದಿಂದ ಪಾದಯೋಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಪಂಚಾಮೃತವನ್ನು ಇಟ್ಕೊಳ್ಬೇಕು. ಪಂಚಾಮೃತ ಅಭಿಷೇಕಂ ಸಮರ್ಪಯಾಮಿ. ಮತ್ತು ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರೋಪವಸ್ತ್ರ ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ. ಆಭರಣಂ ಸಮರ್ಪಯಾಮಿ. ಅಷ್ಟಗಂಧಂ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ಹರಿದ್ರಾಂ ಸಮರ್ಪಯಾಮಿ. ಕುಂಕುಮಂ ಸಮರ್ಪಯಾಮಿ. ನಾನಾ ಪರಿಮಳದ್ರವ್ಯಾಣಿಂ ಸಮರ್ಪಯಾಮಿ. ನಾನಾ ಪರಿಮಳ ಪತ್ರಪುಷ್ಪಾಣಿಂ ಅಂಥೇಳಿ ಐದು ವಾಸನೆಯುಕ್ತ ಮಲ್ಲಿಗೆ ಹೂವನ್ನು ಇರಿಸಬೇಕು, ಐದು ಕೆಂಪು ಹೂವನ್ನು ಇರಿಸಬೇಕು, ಮತ್ತು ಒಂದು ತುಳಸಿ ದಳವನ್ನು ಇರಿಸಬೇಕು. ವಿಷ್ಣು ಕಾ ಕ್ರಾಂತಿ ಪತ್ರ ಅಂತ ಹೇಳಿ ಸಿಗ್ತದೆ. ಅದು ಸಿಗಲಿಲ್ಲ ಅಂತಂದರೆ ಒಂದು ಪತ್ರಿ ಸಿಕ್ಕರೆ ಪತ್ರೆ ಏರಿಸ್ಬೋದು, ಅದು ಸಿಗಲಿಲ್ಲ ಅಂದರೆ ತುಳಸಿ ದಳವನ್ನು ಏರಿಸಿ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಬೇಕು. ಅಂದರೆ ಆ ತುಳಸಿಯಲ್ಲಿ ವಿಷ್ಣುವಿನ ಸಾನ್ನಿಧ್ಯ ಇರ್ತದೆ, ಲಕ್ಷ್ಮೀದೇವಿ ಪ್ರೀತಳಾಗ್ತಾಳಂತ. ಹನ್ನೆರಡು ದ್ವಾದಶ ನಾಮಗಳನ್ನ ಹೇಳ್ತಾ ಆಕೆಗೆ ಮೊದಲು ಮಲ್ಲಿಗೆ ಹೂವನ್ನು ಇರಿಸಬೇಕು. ಆಮೇಲೆ ಕೆಂಪು ಹೂವನ್ನು, ಅಂದ್ರೆ ಕೆಂಪು ಗುಲಾಬಿ ಹೂ ಇರ್ತದಲ್ಲ, ಆ ಹೂವನ್ನು ಐದು ಹೂವನ್ನು ಏರಿಸಬೇಕು. ಮೊದಲನೇದಾಗಿ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಅಣಿಮಾದಿ ಗುಣೋಪೇತಾಯ ನಮಃ, ಓಂ ತ್ರಿದಶವಂದಿತಾಯ ನಮಃ, ಓಂ ಸರ್ವಸಂಪತ್ಪ್ರದಾಯಿನ್ನೇ ನಮಃ, ಓಂ ಬ್ರಹ್ಮಾಂಡಗರ್ಭಿಣ್ಯೇ ನಮಃ, ಓಂ ಮಾತೃಕಾಯ ನಮಃ, ಓಂ ಕಾಮೇಶ್ವರ್ಯೇ ನಮಃ, ಓಂ ಬ್ರಹ್ಮರೂಪಿಣ್ಯೇ ನಮಃ, ಓಂ ಮುಕುಂದ ಪ್ರಿಯಾಯೈ ನಮಃ, ಓಂ ಶಾಂತಿದಾಯ ನಮಃ, ಓಂ ಇಷ್ಟಪ್ರದಾಯಿನ್ನೇ ನಮಃ, ಓಂ ಸದಾನಂದಾಯ ನಮಃ ಇತಿ ಶ್ರೀ ದ್ವಾದಶಕಾಂ ಪೂಜಾಂ ಸಮರ್ಪಯಾಮಿ ಅಂಥೇಳಿ ಹನ್ನೆರಡು ನಾಮಗಳನ್ನ ಹೇಳಿದ್ದನ್ನು ಕೇಳಿ ನೀವು ಹೂ ಏರಿಸಿದರೆ ಸಾಕು. ನಂತರ ಐದು ಥರದ ಹಣ್ಣು ಉಡಿ ತುಂಬೋದು, ಇಲ್ಲ ಐದು ಬಾಳೆಹಣ್ಣಾದರೂ ಉಡಿ ತುಂಬೋದು. ನಾ ಎದುರಿಗೆ ತುಂಬೆ ನೋಡ್ರಿ ಅಲ್ಲೇ ವಿಡಿಯೋದಲ್ಲಿ. ಆ ರೀತಿಯಾಗಿ ಉಡಿಯನ್ನು ತುಂಬಿ ನಂತರ ಧೂಪವನ್ನು ಮಾಡಬೇಕು. ವನಸ್ಪತಿರ್ಸೋದ್ಭೂತೋ ಗಂಧಾಢ್ಯೋ ಗಂಧರೋತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಹಿತಾಂ ಅಂಥೇಳಿ ಧೂಪವನ್ನು ಮಾಡಿ ನಂತರ ದೀಪವನ್ನು ಸಾಧ್ಯಂಚವರ್ತಿ ಸಂಯುಕ್ತವನ್ನಾಯೋ ತಮ್ಯ ದೀಪಂ ಗ್ರಹಣ ದೇವೇಶಂ ತ್ರೈಲೋಕ್ಯ ತಿಮಿರಾಪಹ ಅಂತೇಳಿ ಘಂಟೆಯನ್ನು ಬಾರಿಸ್ತಾ ದೀಪವನ್ನು ಮಾಡಬೇಕು. ದೀಪ ಧೂಪ ದೀಪ ಆದಮೇಲೆ ನೈವೇದ್ಯ. ನೀವು ಅನ್ನ ಪಾಯಸ ಅಡುಗೆನ ಮಾಡಿ ನೈವೇದ್ಯ ತೋರಿಸ್ಬೋದು. ಇಲ್ಲಾಂದ್ರೆ ಹಾಲಿನಿಂದ ಮಾಡಿದಂಥ ಪೇಡೆ ಅದೆಲ್ಲ ಇರ್ತದಲ್ಲ, ಅದನ್ನು ಕೂಡ ತಂದು ಆಕೆಗೆ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಬೇಕಾಗ್ತದೆ. ನೀವು ಪಾಯಸ ಯಾವುದಾದ್ರೂ ಹಾಲಿನಲ್ಲಿ ಮಾಡಿರುವಂಥ ಪಾಯಸವನ್ನು ನೈವೇದ್ಯವನ್ನು ಮಾಡ್ಬೋದು. ಕೈಯಲ್ಲಿ ಏನು ಸಾಧ್ಯನೋ ಅದು ಮಾಡಿ ನೈವೇದ್ಯವನ್ನು ಮಾಡಿರಿ. ಭಕ್ತಿಗೆ ದೇವಿ ಹೊಲಿತಾಳೆ ಹೊರತು ನಾವು ಮಾಡಿರುವಂಥ ಆಡಂಬರಕ್ಕೆ ಯಾವತ್ತೂ ಅಲ್ಲ. ನಂತರ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲ ಇಟ್ಟು ದಕ್ಷಿಣೆಯನ್ನು ಇಡಬೇಕು. ನಂತರ ಆರತಿಯನ್ನು ಮಾಡಬೇಕು.
ನೀರಾಜನಂ ಗ್ರಹಣತ್ವಂ ಜಗದಾನಂದದಾಯಿನಿ ಜಗದ್ವಿಮೀರ ಮಾರ್ಥಂಡ ಮಂಡಲೇ ತೇ ನಮೋ ನಮಃ. ಶ್ರೀ ಮಹಾಲಕ್ಷ್ಮೀ ತಾಭ್ಯ ನಮಃ. ಮಂಗಲ ನೀರಾಜನಂ ಸಮರ್ಪಯಾಮಿ ಅಂಥೇಳಿ ಮಂತ್ರಪುಷ್ಪ ಹೇಳಬೇಕು. ನಾನಾ ಸುಗಂಧ ಪುಷ್ಪಾಣಿ ಯಥಾ ಕಾಲೋದ್ಭವಾನಿ ಚ ಪುಷ್ಪಾಂಜಲಿ ಮಯಾ ದತ್ತಂ ಗ್ರಹಾಣ ಪರಮೇಶ್ವರಿ ಮಹಾಲಕ್ಷ್ಮೀ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಂ ಪದೇ ಪದೇ ಅಶ್ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ರಕ್ಷರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಜಗದೀಶ್ವರಿ. ಅದಾದಮೇಲೆ ಪ್ರಸನ್ನ ಆರ್ಘ್ಯವನ್ನು ಕೊಡಬೇಕು. ಒಂದು ಬಟ್ಲಲ್ಲಿ ಹಾಲನ್ನು ಇಟ್ಕೊಳ್ಬೇಕು. ಆ ಹಾಲನ್ನು ಕೈಯಲ್ಲಿ ಹಾಕ್ಕೊಳ್ಬೇಕು. ಬಲಗೈಯಲ್ಲಿ ಹಾಕ್ಕೊಂಡು ಅದ್ರ ಕೆಳಗೆ ಎಡಗೈಯನ್ನು ಜೋಡಿಸ್ಕೊಂಡು ಕ್ಷೀರೋಧಾರ್ಣವ ಸಂಭೂತೆ ಕಮಲೆ ಕಮಲಾಲೆ ಪ್ರಸನ್ನಾರ್ಘ್ಯಂ ಮಯಾ ದೇವಿ ದತ್ಯಂ ತುಭ್ಯಂ ನಮೋ ನಮಃ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅದನ್ನು ಒಂದು ಮುಂದೆ ತಟ್ಟೆಯಲ್ಲಿ ಇಟ್ಕೊಂಡಿರಬೇಕು. ಆ ತಟ್ಟೆಯಲ್ಲಿ ಆ ಹಾಲನ್ನು ಬಿಡಬೇಕು. ನಂತರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರದ್ಧಾಂ ಮೇಧಾಂ ಯಶಃಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ ತಪಪೂಜಾ ಕ್ರಿಯಾದಿಷು ನ್ಯೂನ್ಯಂ ಸಂಪೂರ್ಣತಾ ಯಾತಿ ಸದ್ಯೋ ವಂದೇ ತಮುತ್ತಂ ಆದ್ಯಮಯ ಕೃತಪೂಜೆನ ಶ್ರೀ ಧನಲಕ್ಷ್ಮಿ ದೇವತಾ ಪ್ರಿಯತಾಂ ಪ್ರಿಯತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಆ ಕೈಯನ್ನು ಅಕ್ಷತೆಯಲ್ಲಿ ಹಿಡ್ಕೊಂಡಿರ್ತಿರಲ್ಲ, ಅದನ್ನು ನೀರು ಹಾಕ್ಕೊಂಡು ಬಿಡಬೇಕು. ಪೂಜೆ ಮಧ್ಯದಲ್ಲಿ ನನ್ನ ಪೂಜೆಯಲ್ಲಿ ಏನಾದರೂ ದೋಷಗಳಾಗಿದ್ದರೆ ಅಂಥೇಳಿ ಪ್ರಾಯಶ್ಚಿತ್ತಕ್ಕಾಗಿ ನಾವು ನಾಮತ್ರಯ ಜಪಮಹಂ ಕರಿಷ್ಯೆ ಅಚ್ಯುತಾಯ ನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಂಥೇಳಿ ನಮಸ್ಕಾರ ಮಾಡಿ ಕಾಯೇನ ವಾಚಾ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಭವಾತ್ ಯದ್ಯತ್ ಕರೋಮಿ ಸಕಲಂ ಪರಸ್ಮೈ ನಾರಾಯಣ ಇತಿ ತವ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಕೈ ಮುಗಿದು ಬೇಡ್ಕೊಳ್ಬೇಕು. ಶಾಸ್ತ್ರೋಕ್ತವಾಗಿರುವಂಥ ಪೂಜಾ ವಿಧಾನವನ್ನು ನಾನು ನಿಮ್ಗೆ ಹೇಳ್ಕೊಟ್ಟೇನಿ. ಈ ರೀತಿ ಪೂಜೆ ಮಾಡಿದಾಗ ಶಾಸ್ತ್ರದಲ್ಲಿ ಏನು ಪೂ ಫಲ ಹೇಳಿರ್ತದೋ ಅವೆಲ್ಲವೂ ಫಲವ ನಿಮ್ಗೆ ಸಿಗ್ತದೆ. ಕಲಶದಲ್ಲಿ ನಾಣ್ಯವನ್ನು ತುಂಬಬೇಕಾದ್ರೆ ಹೋದ ವರ್ಷ ಇಟ್ಟಿದ್ದ ನಾಣ್ಯಗಳನ್ನು ಹಾಕಬಾರ್ದು, ಬೇರೆ ನಾಣ್ಯಗಳನ್ನೇ ಹಾಕಬೇಕು. ನಾಣ್ಯಗಳನ್ನು ಏನು ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಈ ಒಂದು ವಿಶೇಷವಾಗಿ ಈ ಒಂದು ಪೂಜೆ ವಿಸರ್ಜನೆ ವಿಶೇಷದ ಅದು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ವಿಸರ್ಜನೆಯನ್ನು ಮಾಡಬೇಕಾದ್ರೆ ಒಂದು ಮಹಾಲಕ್ಷ್ಮಿ ಸ್ತೋತ್ರ ಅದ, ಆ ಸ್ತೋತ್ರವನ್ನು ಹೇಳಿ ವಿಸರ್ಜನೆಯನ್ನು ಮಾಡಬೇಕಾಗ್ತದೆ. ಅಂದ್ರೆ ಧನಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಉಳಿತಾಳಂತ ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.